ಕಳೆದ ಕೆಲ ದಿನಗಳಿಂದ ಕೊಡಗು ಕರಾವಳಿ ಭಾಗದಲ್ಲಿ ಭಾರಿ ಮಳೆಯಾಗ್ತಾ ಇದೆ. ಈ ಮಹಾ ಮಳೆಯಿಂದ ಉಡುಪಿಯ ಜನ ಹೈರಾಣಾಗಿ ಹೋಗಿದ್ದಾರೆ. ಭಾರಿ ಮಳೆಗೆ ಪಾಪನಾಶಿನಿ ನದಿ ತುಂಬಿ ಹರಿತಾ ಇದೆ. ನದಿ ಪಾತ್ರದ ಪ್ರದೇಶಗಳಲ್ಲಿ ನೆರೆ ಸ್ಥಿತಿ ಉಂಟಾಗಿದೆ. ವಿಬುಧೇಶ ನಗರದಲ್ಲಿ ನೆರೆಯ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜಿಲ್ಲಾಡಳಿತದಿಂದ ಜನರನ್ನ ಬೇರೆ ಕಡೆಗೆ ಸ್ಥಳಾಂತರಿಸುವ ಕಾರ್ಯ ಕೂಡ ಭರದಿಂದ ಸಾಗ್ತಾ ಇದೆ. ಭಾರಿ ಮಳೆಯಿಂದ ಉಡುಪಿಯಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ನದಿ ಪಾತ್ರದಲ್ಲಿ ಸಿಲುಕಿಕೊಂಡಂತಹ ಜನರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡೋದೇ ದೊಡ್ಡ ಸವಾಲಿನ ಕೆಲಸ ಆಗಿದೆ ರಕ್ಷಣಾ ಸಿಬ್ಬಂದಿಗೆ. ವಿಭುದೇಶ ನಗರ ಸಂಪೂರ್ಣವಾಗಿ ನೀರಿನಿಂದ ಆವೃತ ಆಗಿದೆ. ಉಡುಪಿ ಜನ ತತ್ತರಿಸಿ ಹೋಗಿದ್ದಾರೆ, ಹೈರಾಣಾಗಿದ್ದಾರೆ. ಮಳೆ ತಂದಂತಹ ಅವಾಂತರ ಒಂದೆರಡಲ್ಲ.
ಉಡುಪಿ ಜಿಲ್ಲೆಯಲ್ಲಿ ಮಳೆ ವ್ಯಾಪಕವಾಗಿದೆ. ಕಾರ್ಕಳ ಭಾಗದಲ್ಲಿ ವಿಶೇಷವಾಗಿ ಮಳೆ ಬರ್ತಾ ಇರೋದ್ರಿಂದ, ಪಶ್ಚಿಮ ಘಟ್ಟದ ತಪ್ಪಲು ಪ್ರದೇಶದಲ್ಲಿ ಮಳೆ ಆಗ್ತಾ ಇರೋದ್ರಿಂದ ಪಾಪನಾಶಿನಿ ನದಿ ತುಂಬಿ ಹರಿದ ಪರಿಣಾಮ ಇಲ್ಲಿನ ವಿಬುಧೇಶ ನಗರ, ಮಠದ ಕುದ್ರು ಪರಿಸರದ ವಿಬುಧೇಶ ನಗರದ ಸಾಕಷ್ಟು ಮನೆಗಳಿಗೆ ಒಂದು ಹಂತದ ನೀರು ಬಂದಿದೆ ಎನ್ನುವಂಥದ್ದು. ಮನೆಯ ಮೆಟ್ಟಿಲವರೆಗೂ ಕೂಡ ನೀರು ಬಂದಿದೆ. ಈ ಭಾಗದ ಒಂದು ಪುಟ್ಟ ಸೇತುವೆಯಲ್ಲಿ ಜನ ಬಂದು ನಿಂತು ನೀರಿನ ಮಟ್ಟವನ್ನು ಗಮನಿಸ್ತಾ ಇದ್ದಾರೆ. ವಿಬುಧೇಶ ನಗರ ಸುಮಾರು 25-30 ಮನೆಗಳು ಈ ಭಾಗದಲ್ಲಿ ಒಳಗೆ ಇದೆ. ಆ ಎಲ್ಲ ಮನೆಗಳು ಕೂಡ ಒಂದು ಹಂತದ ನೀರು ಬಂದಿದೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. ಈ ಬಾರಿ ಇದೇ ಮೊದಲ ಬಾರಿಗೆ ಇಲ್ಲಿ ನೆರೆ ಬಂದಿದೆ. ನಿನ್ನೆ ಆರಂಭವಾದ ಮಳೆ ಕಾರ್ಕಳ ಭಾಗದಲ್ಲಿ ಇನ್ನೂ ಕೂಡ ಬಿಟ್ಟಿಲ್ಲ ಅಂತ. ಸೊ ಈ ಮನೆಗೂ ಕೂಡ ನೀರು ಹೋಗಿರುವುದನ್ನು ನಾವು ನೋಡ್ಬೋದು. ಮನೆ ಎದುರಿನ ಒಂದು ಪುಟ್ಟ ದೇವಾಲಯ ಎಲ್ಲವೂ ಕೂಡ ಮೆಟ್ಟಿಲವರೆಗೂ ಕೂಡ ನೀರು ಬಂದಿದೆ. ಸದ್ಯ ಮನೆಯಲ್ಲಿ ಯಾರೂ ಇಲ್ಲ, ಬೀಗ ಹಾಕಿ ಸುರಕ್ಷಿತ ಸ್ಥಳಕ್ಕೆ ಹೋಗಿದ್ದಾರೆ ಅಂತ. ಯಾಕಂದರೆ ರಾತ್ರಿಯ ಹೊತ್ತಿಗೆ ಸ್ವಲ್ಪ ನೀರಿನ ಮಟ್ಟ ಇನ್ನೂ ಏರಿಕೆ ಇತ್ತು ಅಂತೇಳಿ ಹೇಳ್ತಾರೆ. ಈಗ ಸ್ವಲ್ಪ ಕಾರ್ಕಳ ಭಾಗದಲ್ಲಿ ಮಳೆ ವಿರಾಮ ಕೊಟ್ಟಿರುವುದರಿಂದ ಸ್ವಲ್ಪ ನೀರಿನ ಮಟ್ಟ ಕಡಿಮೆ ಆಗಿರ್ಬೋದು. ಆದರೆ ಮತ್ತೆ ಮಳೆ ರೆಡ್ ಅಲರ್ಟ್ ಮುಂದುವರೆದಿದೆ. ಈ ವಿಬುಧೇಶ ನಗರ ಅಂದರೆ ಮಠದ ಕುದುರು, ಅದಮಾರು ಮಠದ ಸಂಬಂಧಪಟ್ಟ ಒಂದು ನಡುಗಡ್ಡೆ ಪ್ರದೇಶ, ಸುತ್ತಲೂ ನೀರಿನಿಂದ ಆವೃತವಾದಂಥ ಒಂದು ಪ್ರದೇಶ ಇದು. ಸೊ ಇಲ್ಲಿ ನೆರೆ ಅನ್ನುವಂಥದ್ದು ಸಾಮಾನ್ಯ, ಆದರೆ ವಿಪರೀತವಾದ ಮಳೆ ಬಂದಾಗ ಮಾತ್ರ ಈ ಭಾಗದಲ್ಲಿ ನೆರೆ ಬರುತ್ತೆ. ಸೊ ಇಲ್ಲಿನ ಮನೆಗಳ ಅಲ್ಲಿರುವ ವಾಸ ಇರುವವರೆಲ್ಲ ಸದ್ಯ ಇಲ್ಲಿಂದ ಶಿಫ್ಟ್ ಕೂಡ ಆಗಿದ್ದಾರೆ, ಸ್ಥಳೀಯರಿದ್ದಾರೆ. ಅವರನ್ನ ಮಾತನಾಡಿಸೋಣ. ಎಷ್ಟೊತ್ತಿಗೆ ನೀರು ಏರಿಕೆ ಆಯಿತು ಇಲ್ಲಿ? ಮತ್ತೆ ಈ ವರ್ಷ ಇದು ಫಸ್ಟಾ?
ಇಲ್ಲ, ಪ್ರತಿ ವರ್ಷ ಇರ್ತದೆ.
ಅಲ್ಲ, ಈ ವರ್ಷ ಬಂದದ್ದು ಅಲ್ವಾ?
ಈ ವರ್ಷ ಫಸ್ಟ್ ಬಂದದ್ದು, ಹೌದು, ಈ ವರ್ಷ.
ಎಷ್ಟೊತ್ತಿಗೆ ನೀರಿನ ಮಟ್ಟ ಏರಿಕೆ ಆಯಿತು? ಏನು ಸಮಸ್ಯೆ ಆಗುತ್ತೆ ಪ್ರತಿ ಬಾರಿ ಇಲ್ಲಿ?
ನಿನ್ನೆ ರಾತ್ರಿಯಿಂದ ಆಗ್ತಾ ಇತ್ತು, ನಿನ್ನೆ ರಾತ್ರಿಯಿಂದ ಆಗ್ತಾ ಇತ್ತು, ನಿಧಾನ ಆಗ್ತಾ ಇತ್ತು.
ಹಾಂ ಸರ್,
4:30 ಗಂಟೆ ಮೇಲೆ ಸ್ವಲ್ಪ ಜಾಸ್ತಿ ಆಯಿತು ನಿಧಾನ. ಈಗ ಆಗ್ತಾ ಇದೆ ಸ್ವಲ್ಪ ನಿಧಾನದಲ್ಲಿ ಏರ್ತಾ ಇದೆ.
ಇಲ್ಲಿ ಏರಿಕೆ ಆಗೋದು ಎಲ್ಲಿ ಹೆಚ್ಚು ಮಳೆ ಆದರೆ ಇಲ್ಲಿ ಸಮಸ್ಯೆ ಆಗುತ್ತೆ.
ಸಾಧಾರಣ ಕಾರ್ಕಳ ಭಾಗ ಆ ಸೈಡಲ್ಲಾದರೆ ಸ್ವಲ್ಪ ಜಾಸ್ತಿ ಆಗ್ತದೆ.
ಏನೆಲ್ಲ ತೊಂದರೆ ಸರ್ ನೆರೆ ಬಂದಾಗ?
ತುಂಬ ತೊಂದರೆ ಉಂಟು, ಒಳಗೆ ಸಾಮಾನುಗಳು ಅದು ಇದು ಎಲ್ಲ ತುಂಬ ಇಡಬೇಕೆಲ್ಲ ಅಲ್ಲಿ.
ಮೇಲೆ ಮೇಲೆ ಕೆಳಗೆ ಇಡಬೇಕಲ್ಲ, ಅದೇ ಕಷ್ಟ ಆಗ್ತದೆ.
ಮತ್ತು ಪ್ರಾಯದವರು
ಏನು ಅಂದರೆ ಇದಕ್ಕೇನು ಯಾಕೆ ಈ ಥರ ಆಗ್ತದೆ? ಇಲ್ಲಿ ಏನಾದ್ರು ಪರಿಹಾರ ಉಂಟಾ ಇದಕ್ಕೆ? ನೀವು ಗಮನಿಸಿದ ಮಟ್ಟಿಗೆ ನಿಮ್ಮ ಅನುಭವದಲ್ಲಿ.
ಪರಿಹಾರ ಅಲ್ಲೆಲ್ಲ ಮಣ್ಣೆಲ್ಲ ಅಲ್ಲ ಬ್ರಿಡ್ಜಲ್ಲೆಲ್ಲ ಮಣ್ಣು ಎಲ್ಲ ಇದೆಲ್ಲ ತೆಗಿಲಿಲ್ಲ ಅವರು.
ಅದೆಲ್ಲ ಅಲ್ಲಿ ಬ್ರಿಡ್ಜ್ ಮಾಡಿದಾಗ ಅಲ್ಲಿ ಸ್ವಲ್ಪ ತೆಗಿಬೇಕಿತ್ತು, ಅದು ತೆಗಿಲಿಲ್ಲ, ನೀರು ಹೋಗ್ಲಿಕ್ಕೆ.
ಅದರಲ್ಲಿ ನೆರೆ ಬರ್ತಾ ಉಂಟು ಹಾಗೆ.
ವ್ಯವಸ್ಥೆ ಇರುವವರು ತಾವೇ ವ್ಯವಸ್ಥೆ ಮಾಡಿಕೊಂಡು ಹೋಗಿದ್ದಾರೆ. ಮಕ್ಕಳಿದ್ದಾರೆ, ವೃದ್ಧರಿದ್ದಾರೆ, ಮಹಿಳೆಯರಿದ್ದಾರೆ. ಸೊ ಎಲ್ಲ ದೃಷ್ಟಿಯಿಂದ ಅಂದರೆ ಮುಖ್ಯವಾಗಿ ಸೇತುವೆ ಕಾಮಗಾರಿ ಆಗುವ ವೇಳೆ ಹಾಕಿದಂಥ ಹೂಳು ಅದನ್ನು ಕ್ಲಿಯರ್ ಮಾಡಿಲ್ಲ. ಅದರಿಂದ ಪ್ರತಿ ವರ್ಷ ಇಲ್ಲಿ ನೆರೆ ಬರುವಂಥದ್ದು ಸಾಮಾನ್ಯ ಅನ್ನುವಾಗ ಆಗಿದೆ. ಸೊ ಜನರಿಗೆ ಸಮಸ್ಯೆ ಆಗುತ್ತೆ. ನೆರೆ ಬಂದಾಗ ವ್ಯವಸ್ಥೆ ಎಚ್ಚೆತ್ತುಕೊಳ್ಳುತ್ತೆ ಬಿಟ್ಟರೆ ನೆರೆ ಬರುವ ಮುಂಚಿತವಾಗಿ ಇದಕ್ಕೇನು ಮುನ್ನೆಚ್ಚರಿಕಾ ಕ್ರಮ ತೆಗೆದು, ಯಾಕಂದರೆ ಹೂಳು ತೆಗೆಯುವುದು ಒಂದು ಸಾಮಾನ್ಯ ಕೆಲಸ. ಹೈವೇ ನಾವು ನೋಡಿದೆವು, ಈ ಹಿಂದೆಯೂ ಕೂಡ ನಾವು ಅನೇಕ ಬಾರಿ ಆ ಬಗ್ಗೆ ವರದಿ ಮಾಡಿದ್ದೇವೆ. ಹೈವೇಯ ಬುಡಭಾಗದಲ್ಲಿ ಸಾಕಷ್ಟು ಆ ಸೇತುವೆ ಬುಡಭಾಗದಲ್ಲಿ ಮಣ್ಣು ನಿಂತಿರುವುದರಿಂದ ಸಮಸ್ಯೆ ಆಗ್ತಾ ಇರುವಂಥದ್ದು ಅಂತ. ಸೊ ಜನರು ದೋಣಿಗಳನ್ನು ಇಟ್ಕೊಂಡಿದ್ದಾರೆ. ನಾವು ನೋಡ್ಬೋದು ಎಷ್ಟರ ಮಟ್ಟಕ್ಕೆ ಇದೆ ಅಂತ. ಇಲ್ಲಿಂದ ಮುಂದೆ ಹೋದರೆ ಸಾಕಷ್ಟು ಮನೆಗಳಿವೆ. ಅಲ್ಲಿ ಬರ್ತಾ ಇರುವವರನ್ನು ಗಮನಿಸಿದರೆ ಅಲ್ಲೇ ಸೊಂಟದವರೆಗೆ ಮುಂದೆ ಮುಂದೆ ಹೋದರೆ ನೀರಿನ ಮಟ್ಟ ಕೂಡ ಜಾಸ್ತಿ ಆಗುತ್ತೆ ಅಂತ. ಸೊ ದೋಣಿಗಳನ್ನು ಸನ್ನದ್ಧ ಸ್ಥಿತಿಯಲ್ಲಿ ಸ್ಥಳೀಯರೇ ಇರಿಸ್ಕೊಂಡಿದ್ದಾರೆ. ಇನ್ನು ಈ ಭಾಗದಲ್ಲಿ ಸಣ್ಣ ಪುಟ್ಟ ತೋಡು ಕೂಡ ಹರಿಯುತ್ತೆ, ನದಿ ಸೇರುವಂಥ ತೋಡು ಕೂಡ ಹರಿಯುತ್ತೆ. ಅಲ್ಲೂ ಕೂಡ ಸಾಕಷ್ಟು ನೀರಿನ ಮಟ್ಟ ಏರಿದೆ. ಇದರ ಇನ್ನೊಂದು ಮಗ್ಗುಲಲ್ಲಿ ಸಾಕಷ್ಟು ಮನೆಗಳು ಬರುತ್ತೆ, ಅಲ್ಲೂ ಕೂಡ ನೀರಿನ ಮಟ್ಟ ಏರಿದೆ ಎನ್ನುವಂಥದ್ದು. ಸೊ ಎಲ್ಲ ವಿಷಯಗಳನ್ನ ಜಿಲ್ಲಾಡಳಿತ ಗಮನಿಸಬೇಕು. ಮುಂದಿನ ವರ್ಷವಾದರೂ ಕೂಡ ಈ ನೆರೆಯ ಸಾಧ್ಯತೆಗಳನ್ನು ಗಮನಿಸಿಕೊಂಡು ಮುಂಚಿತವಾಗಿ ಒಂದಿಷ್ಟು ಸುರಕ್ಷತಾ ಕ್ರಮಗಳು, ಹೂಳು ತೆಗೆಯುವ ಕೆಲಸ ಇದನ್ನೆಲ್ಲ ಮಾಡಿದರೆ ಈ ವರ್ಷಂಪ್ರತಿಯ ಸಮಸ್ಯೆ ಇರೋದಿಲ್ಲ ಅನ್ನುವಂಥದ್ದು ಸ್ಥಳೀಯರ ಅಭಿಪ್ರಾಯ ಆಗಿದೆ. ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, ಏಷ್ಯಾನೆಟ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.